ವೀಕ್ಷಕರಿಗೆ ನಮಸ್ಕಾರ. ಗುರು ಪೌರ್ಣಮಿಯ ಬಗ್ಗೆ ಒಂದಿಷ್ಟು ನನಗೆ ಗೊತ್ತಿರುವ ಮಾಹಿತಿ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಗುರುಪೌರ್ಣಮಿ ಅಥವ ವ್ಯಾಸಪೌರ್ಣಮಿ, ಹಾಗೆ ಇದನ್ನು ಕಡಲೆಗಡುಬಿನ ಹುಣ್ಣಿಮೆ ಅಂತ ಸಹ ಕರೀತಾರೆ. ಯಾವುದೇ ವ್ಯಕ್ತಿ ಗುರಿ ಸಾಧಿಸಬೇಕು ಎಂದರೆ ಗುರಿ ಇರಬೇಕು, ಹಾಗೆ ಹಿಂದೆ ಗುರುವಿನ ಆಶೀರ್ವಾದ ಇರಬೇಕು. ಗುರು ಗೋವಿಂದ ಇದ್ದರೆ ಮೊದಲಿಗೆ ಗುರುವಿನ ಆರಾಧನೆ, ಆ ನಂತರ ಗೋವಿಂದನ ಆರಾಧನೆ. ಹೀಗೆ ವೀಕ್ಷಕರೇ, ಮೊದಲು ಗುರು ತಾಯಿ ಜೀವನಕ್ಕೆ ಅಗತ್ಯವಾದ ಜ್ಞಾನ ಗುರುಗಳು ನೀಡುತ್ತಾರೆ. ಗುರು ಎಂದರೆ ಅಂಧಕಾರವನ್ನು ತೊಲಗಿಸುವವನು ಎಂದು ಅರ್ಥ. ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ಕೊಡುವ. ಪ್ರಾಚೀನ ಕಾಲದಲ್ಲಿ ಗುರುವಿನಿಂದ ಶಿಕ್ಷಣವನ್ನು ಪಡೆಯುತ್ತಿದ್ದಾಗ ಈ ವಿಶೇಷ ದಿನವನ್ನು ಮೀಸಲಿರಿಸಲಾಗಿದೆ. ಇದೇ ಆಷಾಢ ಮಾಸದ ಪೌರ್ಣಮಿ. ಸಂಪೂರ್ಣ ಮನುಕುಲದ ಗುರುಗಳಾದ ವ್ಯಾಸರು ಜನಿಸಿದ ದಿನವನ್ನು ಗುರುಪೌರ್ಣಮಿ ಎಂದು ಕರೆಯುತ್ತಾರೆ. ಪರಾಶರ ಮುನಿಗಳು ಹಾಗೆ ಸತ್ಯವತಿ ಎಂಬ ತಂದೆ ತಾಯಿಗೆ ಜನಿಸಿದವರು ಈ ವೇದವ್ಯಾಸರು. ಇವರು ವೇದ ಮಂತ್ರಗಳನ್ನು ಪರಿಶೀಲಿಸಿ 4 ಭಾಗಗಳನ್ನಾಗಿ ಮಾಡಿದರು. ಅದಕ್ಕೆ ಇವರಿಗೆ ವೇದವ್ಯಾಸರು ಎಂದು ಹೆಸರು ಬಂತು. ವೇದವ್ಯಾಸರು ಬ್ರಹ್ಮಸೂತ್ರವನ್ನು ಬರೆಯಲು ಶುರು ಮಾಡಿದ್ದು ಸಹ ಈ ಆಷಾಢ ಮಾಸದ ಪೌರ್ಣಮಿಯ ದಿನದಂದು. ಇವರ ಗೌರವಾರ್ಥವಾಗಿ ವ್ಯಾಸ ಪೌರ್ಣಮಿ ಎಂದು ಆಚರಿಸಲಾಗುತ್ತದೆ. ಮಹಾದೇವ ಅಂದರೆ ಪರಮೇಶ್ವರ ಸಪ್ತ ಋಷಿಗಳಿಗೆ ಯೋಗವಿದ್ಯೆಯನ್ನು ಧಾರೆ ಎರೆದ ದಿನ ಸಹ ಈ ದಿನದಂದೇ ಎಂದು ಹೇಳಲಾಗಿದೆ. ಅಂದರೆ ಜ್ಞಾನವನ್ನು ನೀಡಿದ್ದು. ಋಷಿಗಳಿಗೂ ಸಹ ಮೊದಲ ಗುರು ಆದ್ದರಿಂದ ಪರಮೇಶ್ವರ ಆತನನ್ನು ಆದಿಯೋಗಿ ಎಂದು ಕರೆಯಲಾಗುತ್ತದೆ. ಗೌತಮ ಬುದ್ಧನ ಮೊದಲ ಧರ್ಮೋಪದೇಶ ಬೌದ್ಧ ಧರ್ಮದ ಅನುಯಾಯಿಗಳಿಗೆ ಸಹ ವಿಶೇಷ ದಿನ ಈ ಗುರುಪೌರ್ಣಮಿ ಎಂದೇ. ಸಾರನಾಥದಲ್ಲಿ ಇವರು ಮೊದಲ ಗುರುಪದೇಶವನ್ನು ನೀಡಿದ್ದು ಇದೇ ದಿನ. ಹಾಗೆ ಮಹಾವೀರರು ಗುರುಗಳಾದ ದಿನ ಜೈನರಿಗೂ ಪ್ರಮುಖವಾದ ದಿನ ಇದು. ಮೊದಲ ಶಿಷ್ಯರನ್ನು ಸ್ವೀಕರಿಸಿದ ದಿನ ಸಹ ಇದೇ ದಿನ. ಏಕಲವ್ಯನು ತನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟು ಇದೇ ಗುರು ದಕ್ಷಿಣೆಯನ್ನು ಎಂದು ದ್ರೋಣಾಚಾರ್ಯರಿಗೆ ಕೊಟ್ಟ ದಿನ ಸಹ ಈ ಗುರುಪೌರ್ಣಮಿಯ ದಿನ ಎಂದು ಹೇಳಲಾಗುತ್ತದೆ. ಈ ಗುರುಪೌರ್ಣಮಿಯನ್ನು ಹಿಂದೂ, ಬೌದ್ಧ, ಜೈನ ಎಲ್ಲರೂ ಆಚರಿಸುವ ಪವಿತ್ರ ದಿನ. ಈ 4 ತಿಂಗಳು ಚಾತುರ್ಮಾಸ ದಿನಗಳಲ್ಲಿ ಎಲ್ಲ ಗುರುಗಳ ಬಗ್ಗೆ ಧರ್ಮೋಪದೇಶ ನೀಡುತ್ತಾ ಗುರುಗಳನ್ನು ನೆನೆಯುತ್ತಾರೆ. ಹಲವು ದೇವಾಲಯಗಳಲ್ಲಿ ವ್ಯಾಸರನ್ನು ಪೂಜೆ ಮಾಡುತ್ತಾರೆ. ಅನೇಕ ಆಶ್ರಮಗಳಲ್ಲಿ, ಮಠಗಳಲ್ಲಿ ಹೋಮ ಪೂಜೆಗಳನ್ನು ಆಚರಿಸುತ್ತಾರೆ. ಹಾಗೆ ವಿದ್ಯಾರ್ಥಿಗಳು ತಮ್ಮ ತಮ್ಮ ಗುರುಗಳಿಗೆ ವಂದಿಸಿ ಗುರು ಕಾಣಿಕೆಯನ್ನು ನೀಡಿ ವಂದನಾರ್ಪಣೆಯನ್ನು ಮಾಡುತ್ತಾರೆ. ಇದಿಷ್ಟು ಗುರುಪೌರ್ಣಮಿಯ ಮಾಹಿತಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.